ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ RahulGandhi ಅವರು ಬಿಹಾರದ ರಾಜಕೀಯ ಸಮುದ್ರಕ್ಕೆ ಧುಮುಕಿದ್ದಾರೆ. ಏನು ಹಂಗಂದರೆ, ಈತನಿಗೆ ಒಂದು ಭಾಳ ದೊಡ್ಡದಾದಂಥ ಸಮಸ್ಯೆ ಇದೆ ರಾಹುಲ್ ಗಾಂಧಿಗೆ. ಏನಂದರೆ, ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ನರೇಂದ್ರ ಮೋದಿ ಹಾಗೆ ಭಾಷಣವನ್ನು ಮಾಡಲಾರೆ, ನರೇಂದ್ರ ಮೋದಿ ಅವರ ಹಾಗೆ ಜನರನ್ನು ಸೆಳೆಯಲಾರೆ, ಅಯಸ್ಕಾಂತದಂತೆ ಸೆಳೆಯಲಾರೆ, ನರೇಂದ್ರ ಮೋದಿಯ ಹಾಗೆ ನಾನು ಸಾಧನೆಯನ್ನು ತೋರಿಸಲಿಕ್ಕೆ ನನ್ನ ಹತ್ತಿರ ಏನೂ ಇಲ್ಲ. ನಾನು ಕೇವಲ ಇಪ್ಪತ್ತು ವರ್ಷ ಸಂಸತ್ ಸದಸ್ಯನಾಗಿದ್ದನ್ನು ಬಿಟ್ಟರೆ ಸಂಘಟಕನಾಗಿ ಅಥವಾ ನಾಯಕನಾಗಿ ಅಥವಾ ಯಾವುದಾದ್ರೂ ಕೆಲಸವನ್ನು ಮಾಡುವ ಮೂಲಕ ನನ್ನನ್ನು ನಾನು ಜನರೆದುರಿಗೆ ಸಾಬೀತುಪಡಿಸಿಲ್ಲ. ಈ ಎಲ್ಲ ಗುಣಗಳು ತುಂಬ ಚೆನ್ನಾಗಿ ರಾಹುಲ್ ಗಾಂಧಿಗೆ ಗೊತ್ತಿವೆ. ಆತನಿಗೆ ಬೇಕಾದಷ್ಟು ಅವಕಾಶಗಳಿತ್ತು, ಬೇರೆ ಏನೂ ಮಾಡೋದು ಬೇಕಾಗಿರಲಿಲ್ಲ. ಯಾವ ಸಂಸತ್ ಸದಸ್ಯತ್ವವನ್ನು ತಾನು ಹೊಂದಿದ್ನು ಆ ಸಂಸತ್ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಿದರೆ ಈತನಿಗೆ ಜನ ಇನ್ನಿಲ್ಲದ ಹಾಗೆ ಕೊಂಡಾಡಿರೋರು ಹಾಗೂ ಈತನ ನಾಯಕತ್ವವನ್ನು ಮೆರೆದಿರೋರು. ಇವತ್ತು ನೀವು ಅಮೇಠಿಗೆ ಹೋಗಿ ನೋಡಿ ಅಥವಾ ರಾಯಬರೇಲಿಗೆ ಹೋಗಿ ನೋಡಿ, ಅಲ್ಲಿರುವಂಥ ಸ್ಥಿತಿಯನ್ನು ನೋಡಿಬಿಟ್ರೆ ನಿಜಕ್ಕೂ ಇಲ್ಲಿ ಗಾಂಧಿ ಕುಟುಂಬದವರು ಕಳೆದ ಇಷ್ಟೊಂದು ವರ್ಷಗಳಿಂದ ರಾಜಕಾರಣವನ್ನು ಮಾಡಿದ್ದಾರಾ ಅಂತ ನಿಮಗೇ ಅಚ್ಚರಿ ಆಗುತ್ತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಅಧ್ವಾನ ಮನೆ ಮಾಡಿದೆ. ಹಾಗಾದರೆ ಈತ ನರೇಂದ್ರ ಮೋದಿ ಅವರಿಗೆ ಹೇಗೆ ಪೈಪೋಟಿಯನ್ನು ಒಡ್ಡಬೇಕು? ಆತ ಯಾವಾಗಲೂ ತನ್ನ ವೇಷಭೂಷಣವನ್ನು ಯಾವ ರೀತಿ ಧರಿಸಿರ್ತಾರೆ ಅನ್ನೋದನ್ನು ನೋಡಿ. ಆತ ಯಾವಾಗಲೂ ಟೈಟಾದ ಟೀ ಶರ್ಟ್ ಹಾಕಿರ್ತಾರೆ. ಆ ಟೀ ಶರ್ಟ್ನ ಸ್ಲೀವ್ಗಳನ್ನು ಅಂದರೆ ತೋಳುಗಳನ್ನು ಮಡಚಿರ್ತಾರೆ. ತನ್ನ ಬೈಸೆಪ್ಸ್ಗಳು ಕಾಣಿಸಬೇಕು ಆ ರೀತಿಯಾಗಿ ಅವರು ನಡ್ಕೋತಾ ಇರ್ತಾರೆ. ಜೀನ್ಸ್ ಪ್ಯಾಂಟ್ ಹಾಕಿರ್ತಾರೆ. ಮತ್ತು ಅವರ ನಡಿಗೆ, ಅವರ ಚಲನವಲನ ಇದೆಯಲ್ಲ, ಒಬ್ಬ ಬಾಕ್ಸರ್ ಥರ, ಒಬ್ಬ ಬಾಡಿ ಬಿಲ್ಡರ್ ಥರ, ಒಬ್ಬ ಸ್ಪೋರ್ಟ್ಸ್ಮನ್ ಥರ ತಮ್ಮನ್ನು ತಾವು ಬಿಂಬಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಜೊತೆಗೆ ಇದು ಸಾಲಾರದು ಅಂತ ಈತ ಜಿಮ್ಮಿಗೆ ಹೋಗಿ ಅಲ್ಲಿ ಫೋಟೋ ಶೂಟ್ ಮಾಡಿಸ್ಕೋತಾರೆ. ನಾನೊಬ್ಬ ಪೈಲಟ್ ಕೂಡ ಆಗಬಲ್ಲೆ ಅನ್ನುವಂಥದ್ದನ್ನು ಹೆಲಿಕಾಪ್ಟರ್ ಹತ್ರ ನಿಂತು ತೋರಿಸ್ತಾರೆ. ಅಂದರೆ ಯಾವುದನ್ನು ನರೇಂದ್ರ ಮೋದಿ ಮಾಡುವುದಿಲ್ವೋ ಅದನ್ನು ತಾನು ಮಾಡಬಲ್ಲೆ ಅಂತ ಸಾಬೀತುಪಡಿಸುವ ಪ್ರಯತ್ನವನ್ನು ಮಾಡ್ತಾರೆ. ಮೊನ್ನೆ RahulGandhi ಮಾಡಿದ ಕೆಲಸ ಅದೇ. ಬಿಹಾರದಲ್ಲಿ ಒಂದು ನದಿಗೆ ಧುಮುಕ್ತಾರೆ ಈತ. ಈತ ಹೋಗ್ತಾರೆ, ಈತನ ಜೊತೆ ಮುಖೇಶ್ ಸೈನಿ ಇರ್ತಾರೆ, ಜೊತೆಗೆ ಕನ್ಹಯ್ಯ ಕುಮಾರ್ನ ಈ ಥರ ಸಲ ಜೊತೆಗೆ ಸೇರಿಸ್ಕೊಂಡಿರ್ತಾರೆ. ನೋಡಿ, ಯಾವ ಕನ್ಹಯ್ಯ ಕುಮಾರ್ನನ್ನು ಬಿಹಾರದ ಚೆನ್ನ ಚುನಾವಣೆಯಿಂದ ದೂರ ಇಡು ಅಂತ TejaswiYadav ಕುಟುಂಬದವರು ನಿರಂತರವಾಗಿ ಈತರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ರು. ಪಪ್ಪು ಯಾದವ್ ಮತ್ತು KanhiyaKumar ಬಂದ ಸಂದರ್ಭದಲ್ಲಿ ಲಾಲು ಯಾದವ್ ಕುಟುಂಬ ಇವರು ಪ್ರಚಾರ ಕೂಡ ಮಾಡಲಾರದ ಹಾಗೆ ನಿರಂತರವಾಗಿ ಕಿರುಕುಳವನ್ನು ಕೊಟ್ಟಿತ್ತು, ಒತ್ತಡವನ್ನು ಹೇರಿತ್ತು. ಅದಾದಮೇಲೆ RahulGandhi ಬಂದು ವೋಟ್ ಅಧಿಕಾರ ಯಾತ್ರೆ ಮಾಡುವಾಗ ಇವರ ಲಾರಿಯಲ್ಲಿ ಈ ಕನ್ಹಯ್ಯ ಕುಮಾರ್ನನ್ನು ಮೇಲೆ ಹತ್ತಲಿಕ್ಕೆ ಬಿಡಲಿಲ್ಲ, ಈತನನ್ನು ಬಿಡಲಿಲ್ಲ, ಪಪ್ಪು ಯಾದವ್ನನ್ನು ಬಿಡಲಿಲ್ಲ. ಆ ಮಟ್ಟಿಗೆ ಸಂಪೂರ್ಣವಾಗಿ ಅವರನ್ನು ನಗಣ್ಯಗೊಳಿಸಿದಂಥ ಸಂದರ್ಭದಲ್ಲಿ ಈಗ ವಾಪಸ್ ಆ ಕನ್ಹಯ್ಯ ಕುಮಾರ್ನನ್ನು ಜೊತೆಗೆ ಕರ್ಕೊಂಡು ನೀರಿನಲ್ಲಿ ಈತ ಜಲಕ್ರೀಡೆ ಆಡುವಂಥ ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೋತಾರೆ. ಅಷ್ಟೇ ಅಲ್ಲ, ಅಲ್ಲಿ ಒಂದಷ್ಟು ಜನ ಮೀನುಗಾರರಿರ್ತಾರೆ, ನನಗೂ ಕೂಡ ಮೀನು ಹಿಡಿಲಿಕ್ಕೆ ಬರ್ತಂಥೇಳಿ ಮೀನು ಹಿಡಿಯುವಂಥ ಆ ಕೊಕ್ಕೆ ಹಾಕಿ ಮೀನು ಹಿಡಿಯುವಂಥ ಫಿಶ್ ಫಿಶಿಂಗ್ ಅಂತಾರಲ್ಲ, ಅದನ್ನು ಮಾಡಿ ತೋರಿಸುವಂಥ ಫೋಟೋ ಶೂಟನ್ನು ಮಾಡಿಸ್ತಾರೆ. ಇದು ಭಾಳ ಮಜಾ. ಏನಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ವೈರಲ್ ಆಗುತ್ತೆ. ವೈರಲ್ ಆದ ತಕ್ಷಣ ಛಪ್ಪನ್ ಇಂಚ್ ಕಾ ನರೇಂದ್ರ ಮೋದಿ ಎಸಬ್ ಕರ್ ಸಕ್ತಾ ಹೈ ಕ್ಯಾ ಅಂತ ಕಾಂಗ್ರೆಸ್ನ ಈ ಡಮ್ಮಿ ಅಕೌಂಟ್ಗಳಿರ್ತಾವಲ್ಲ ಅವು ಕೆಳಗಡೆ ಟ್ವೀಟ್ ಮಾಡ್ತಾರೆ. ಒಂದು ನರ RahulGandhi ನದಿಯಲ್ಲಿ ಈಜ್ತಾ ಇರುವಂಥ ಫೋಟೋ, RahulGandhi ಮೀನು ಹಿಡಿತಾ ಫೋಟೋ, ಬೇರೆ ಬೇರೆ ರೀತಿಯಾದಂಥ ಕಸರತ್ತುಗಳ ಫೋಟೋಗಳನ್ನು ಹಾಕಿ ನರೇಂದ್ರ ಮೋದಿ ಅದನ್ನು ಮಾಡಬಲ್ಲರ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ನೋಡಿ, ಒಬ್ಬ ನಾಯಕನಾದವನು ಒಂದು ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥ ವ್ಯಕ್ತಿಗೆ ಮುತ್ಸದ್ದಿತನ ಇರಬೇಕು, ಪ್ರಭಾವಶಾಲಿಯಾಗಿರಬೇಕು, ಸಂಘಟಕನಾಗಿರಬೇಕು, ಸಂಯಮ ತಾಳ್ಮೆಯನ್ನು ನಿರ್ವಹಿಸಿಕೊಂಡು ಇರುವಂಥ ಸಂದಿಗ್ಧತೆಯನ್ನು ನಿವಾರಿಸಬಲ್ಲಂಥ ಗುಣವನ್ನು ಹೊಂದಿರಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿರಪೇಕ್ಷಕನ ನಿರಪೇಕ್ಷನಾಗಿರಬೇಕು. ಜನ ಇಷ್ಟಪಡೋದು ಅದನ್ನು. ನೀ ಪರ್ವತಾರೋಹಿಯ, ನೀನು ಪೈಲಟ್ಟ, ನೀ ನೀರಲ್ಲಿ ಧುಮುಕಿ ನೂ ನೂರಡಿ ನೂರು ಗಜ ಈಜಬಲ್ಲೆಯ, ಮೀನು ಹಿಡಿಯಬಲ್ಲೆಯ, ಇದನ್ನ ಯಾರೂ ಮತದಾರರು ಕೇಳೋದಿಲ್ಲ. ಆದರೆ ರಾಹುಲ್ ಗಾಂಧಿಯ ಸಮಸ್ಯೆ ಏನು ಅಂತಂದರೆ, ಯಾವುದು ತನ್ನ ಬಳಿ ಇಲ್ಲವೋ ಅದನ್ನು ತೋರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾವುದನ್ನು ತಾನು ಮಾಡಬಲ್ಲೆ ಅನ್ನುವುದನ್ನು ಸಾರಿ ಸಾರಿ ತೋರಿಸ್ತಾ ನರೇಂದ್ರ ಮೋದಿ ನನಗಿಂತ ಕಡಿಮೆ ಅಂತ ಬಿಂಬಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದರ ಮುಂದುವರಿದ ಭಾಗವಾಗಿ ನಿನ್ನೆ ಬಿಹಾರದಲ್ಲಿ ನಡೆದಂಥ ವಿದ್ಯಮಾನ. ಈ ಹಿಂದೆ ಈತ ದಿಲ್ಲಿಯ ಕರೋಲ್ ಬಾಗಲ್ಲಿ ಮಾಡಿದ್ದು ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ. ಮೆಕ್ಯಾನಿಕ್ ಹತ್ರ ಹೋಗಿ ಹೇಗೆ ಸ್ಕೂಟರ್ ರಿಪೇರಿ ಮಾಡಬೇಕು ಅಂತ ನೋ ನೋಡ್ಲಿಕ್ಕೆ ಹೋಗ್ತಾರೆ. ಆಮೇಲೆ ರೈಲ್ವೆ ಸ್ಟೇಷನ್ ಹೋಗಿ ಪೋರ್ಟರ್ನ ಡ್ರೆಸ್ ಹಾಕ್ಕೊಂಡು ಸೂಟ್ ಕೇಸನ್ನು ತಲೆ ಮೇಲೆ ಹೊತ್ಕೊಂಡು ಫೋಟೋ ಶೂಟ್ ಮಾಡಿಸ್ತಾರೆ. ಅಲ್ಲ ರೀ, ಒಬ್ಬ ಮನುಷ್ಯ ಮಧ್ಯಮ ವರ್ಗೀಯನಾಗಿದ್ದರೆ ಅಥವಾ ಬಡವನಾಗಿದ್ದರೆ ಅಥವಾ ಲೋವರ್ ಮಿಡಲ್ ಕ್ಲಾಸ್ ಆಗಿದ್ದರೆ ಆತನಿಗೆ ಈ ಅನುಭವವನ್ನು ಪಡೆಯಲಿಕ್ಕೆ ಫೋಟೋ ಶೂಟ್ ಮಾಡಿಸ್ಬೇಕಾಗಿಲ್ಲ. ಈಗ ನನಗೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಟಿಕೆಟ್ ತೊಗೊಂಡು ಹೋಗಿ ಬೋಗಿ ಹುಡ್ಕೊಂಡು ಹೋಗಿ ಪೋರ್ಟ್ರಿಗೆ ಸೂಟ್ ಕೇಸ್ ಕೊಟ್ಟು ಅಥವಾ ನಾನೇ ಸೂಟ್ ಕೇಸ್ ತೊಗೊಂಡು ಹೋಗಿ ಬೋಗಿ ಒಳಗಡೆ ಸೀಟ್ ಹುಡ್ಕೊಳ್ಳೋದು ಹೇಗೆ ಅಂತ ನನಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ನನ್ನ ಆರ್ಥಿಕತೆ, ನನಗಿರುವಂಥ ಪರಿಸ್ಥಿತಿ ನನಗೆ ಇದನ್ನೆಲ್ಲವನ್ನು ಕಲಿಸತ್ತೆ. ಬಡತನದಲ್ಲಿ ಹೇಗೆ ಬದುಕಬೇಕು ಅನ್ನುವುದನ್ನು ಯಾರೂ ಬಡವನಿಗೆ ಹೇಳ್ಕೊಡ್ಬೇಕಾಗಿಲ್ಲ, ಆತನಿಗೆ ಅದಕ್ಕೆ ಚಾತುರ್ಯ ಬೇಕಾಗಿಲ್ಲ, ಅದನ್ನು ಟ್ರೈನಿಂಗ್ ಕೊಟ್ಟು ಕಲಿಸ್ಕೋಬೇಕಾಗಿಲ್ಲ. ನಮ್ಮ ಬದುಕು ನಮ್ಮ ಅಗತ್ಯತೆಗಳನ್ನು ಹೇಗೆ ನಿಭಾಯಿಸಬೇಕು ಅಂತ ಸ್ವತಃ ಹೇಳ್ಕೊಡತ್ತೆ. ಒಂದು ಸ್ಕೂಟ್ರು ರಸ್ತೆಯಲ್ಲಿ ಕೆಟ್ಟೋದಾಗ ಅದು ಕಾರ್ಬೋರೇಟರ್ ಹೆಂಗೆ ಕ್ಲೀನ್ ಮಾಡ್ಕೋಬೇಕು ಅಂತ ನಮಗೆ ಸ್ವತಃ ಗೊತ್ತಿರ್ತದೆ. ಒಂದು ಸ್ಕೂಟ್ರು ರಸ್ತೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಪಂಚರ್ ಆದರೆ ಅದನ್ನು ಸ್ಟೇಪ್ನಿ ತೆಗೆದು ಇನ್ನೊಂದು ಸ್ಟೇಪ್ನಿ ಜೋಡಿಸ್ಕೊಳ್ಳೋದು ಹೇಗೂ ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿರ್ತದೆ. ಅದನ್ನು ಕರೋಲ್ ಬಾಗ್ನಲ್ಲಿ ಒಬ್ಬ ಮೆಕ್ಯಾನಿಕ್ ಹತ್ರ ಹೋಗಿ ಕೂತ್ಕೊಂಡು ಕಲಿತು ಫೋಟೋಶೂಟ್ ಮಾಡಿಸ್ಬೇಕಾದ ಅಗತ್ಯ ಅಗತ್ಯವೇ ಇರೋದಿಲ್ಲ ನಮಗೆ. ಏಕೆಂದರೆ ಅದೆಲ್ಲವೂ ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಆದರೆ ರಾಹುಲ್ ಗಾಂಧಿಗೆ ಏನಾಗಿದೆ, ಹುಟ್ಟುತ್ತಾ ಈತ ಸಿಲ್ವರ್ ಸ್ಪೂನ್ ಅಲ್ಲ, ಗೋಲ್ಡನ್ ಸ್ಪೂನ್, ಚಿನ್ನದ ಚಮಚವನ್ನು ಹಿಡ್ಕೊಂಡು ಹುಟ್ಟಿದಂಥ ವ್ಯಕ್ತಿ ಈತ. ಈತನಿಗೆ ಜೀವನದ ಎಲ್ಲವೂ ಆಶ್ಚರ್ಯದ ವಿಚಾರಗಳೇ. ಬಡ ಬಡವರು ಹೇಗೆ ಜೀವನ ಮಾಡ್ತಾರೆ ಅಂತ ಈತ ಅಲ್ಲಿ ಸ್ವತಃ ಹೋಗಿ ನಾಟಿ ಮಾಡುವುದನ್ನು ನೋಡಿ ನಾಟಿ ಅಂದರೆ ಏನು ಅಂತ ಕಲಿಬೇಕು. ನಾವು ನೀವು ನಾಟಿ ಮಾಡೋದನ್ನು ಭಾಳ ದೊಡ್ಡದಂಥ ವಿಷಯ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ನಾವು ರಸ್ತೆ ಬಾಜು ಬ ಬದಿಗೆ ಹೋಗುವಾಗ ನಮ್ಮ ರೈತರು ಮಾಡೋದನ್ನು ನೋಡಿರ್ತೀವಿ, ನಮಗೇನು ಅದು ದೊಡ್ಡ ವಿಷಯವೇ ಅನಿಸೋದಿಲ್ಲ. ಇದೆಲ್ಲವೂ ಕೂಡ ಈತನಿಗೆ ಬೆರಗು ಮತ್ತು ನಾನು ಈ ಜನರ ಜೊತೆ ಬೆರೆಯಬಲ್ಲೆ ಅಂತ ತನ್ನನ್ನು ತಾನು ಸಾಬೀತುಪಡಿಸ್ಕೊಳ್ಳಿಕ್ಕಿಂತ ಸರ್ಕಸ್ಗಳನ್ನು, ದೊಂಬರಾಟವನ್ನು ಈತ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನರೇಂದ್ರ ಮೋದಿ ಅಂತ ಚಹಾ ಮಾರ್ಕೊಂಡು ಓಡಾಡೋ ಮನುಷ್ಯನಿಗೆ ಜನರ ಕಷ್ಟಗಳನ್ನು ಫೋಟೋ ಶೂಟ್ ಮಾಡಿ ಕಲಿಬೇಕಾದ ಅಗತ್ಯತೆ ಇರೋದಿಲ್ಲ. ಆತನಿಗೆ ನದಿನೋ ಸಮುದ್ರದಲ್ಲಿ ಈಜಿ ಸಮುದ್ರದ ಆಳವನ್ನು ನೋಡಬೇಕಾಗಿಲ್ಲ. ಆತನ ಜೀವನವೇ ದೊಡ್ಡ ಸಮುದ್ರ, ಅದರ ಎದುರುಗಡೆ ಬರುವ ಪ್ರವಾಹದಿಂದ ಹೇಗೆ ಬಚಾವಾಗಬೇಕು ಅಂತ ಬದುಕನ್ನು ನರೇಂದ್ರ ಮೋದಿಗೆ ಬದುಕು ಕಲಿಸಿಕೊಟ್ಟಿದೆ. ರಾಹುಲ್ ಗಾಂಧಿಗೆ ಇದನ್ನು ಯಾರು ಹೇಳ್ಕೊಡೋದಿಲ್ಲ. ಯಾಕೆಂದರೆ ಪಕ್ಕದಲ್ಲಿರುವಂಥ ಕರಟಕ ದಮನಕಗಳು ಈತನನ್ನು ಭ್ರಮೆಯಲ್ಲಿ ಇಡ್ಲಿಕ್ಕೆ ನೋಡ್ತವೆ. ಅಷ್ಟೇ ಅಲ್ಲ, ನೀನು ಈ ರೀತಿ ಮಾಡಿ ಒಂದು ಫೋಟೋ ಹಾಕಿಬಿಟ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿಬಿಡುತ್ತೆ, ಜನ ನಿಂಗೆ ವಾ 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 ಅಂತಾರೆ ಅಂತ ತಲೆಯಲ್ಲಿ ತುಂಬಿರ್ತಾರೆ. ಈತ ಫೋಟೋ ಹಾಕಿ ಕೆಳಗಡೆ ಕಮೆಂಟ್ಗಳನ್ನು ನೋಡ್ತಾರೆ. ಕಮೆಂಟ್ಗಳು ಹಾಕಿದವರು ಯಾರು? ಈತನ ಚೇಲಾಗಳು, ಈತನ ಚಮಚಾಗಳು, ಈತನ ಛತ್ರಿಗಳು ಕೆಳಗಡೆ ಕಮೆಂಟ್ ಹಾಕಿರ್ತಾರೆ. ವಾರೆ ವಾ ಗಾಂಧೀಜಿ, ವಾರೆ ವಾ ರಾಹುಲ್ಜಿ, ವಾರೆ ವಾ ಅಂತ ಹಾಕಿರ್ತಾರೆ. ಮೋದಿಯೇ ನೈ ಕರ್ ಸಕ್ತೆ ಹೇ, ಛಪ್ಪನ್ ಇಂಚ್ ಕಹಾ ಚಲಾ ಗಯಾ ಅಂತ, ಐವತ್ತಾರು ಇಂಚ್ ಎಲ್ಲಿ ಹೋಗಿದೆ ಅಂತ ಕೇಳ್ತಾರೆ. ಅಲ್ರಿ, ಒಬ್ಬ ಈಜುಗಾರ ಈ ದೇಶದ ಪ್ರಧಾನಿ ಆಗೋದು ಮಾನದಂಡ ಆಗೋದಾದರೆ, ಒಬ್ಬ ಈಜುಗಾರನ ಆಗೋದು ಆಗಿರೋವನು ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋದಾದರೆ, ಒಬ್ಬ ನ್ಯಾಷನಲ್ ಚಾಂಪಿಯನನ್ನು ಕರ್ಕೊಂಬಂದ್ಬಿಡ್ಬೋದಲ್ಲ ಸ್ವಿಮ್ಮರ್ನ. ರಾಹುಲ್ ಗಾಂಧಿ ಯಾಕೆ ಆಗ್ಬೇಕು ಅದಕ್ಕೆ? ಒಬ್ಬ ಮೀನು ಹಿಡಿಯೋದೇ ಭಾಳ ಮುಖ್ಯ ಆಗಿಬಿಟ್ರೆ, ಫಿಶಿಂಗ್ ಮಾಡೋದು ಮುಖ್ಯ ಆಗಿಬಿಟ್ರೆ, ಒಬ್ಬ ಒಳ್ಳೆ ಫಿಶರ್ಮನ್ ಕರ್ಕೊಂಬಂದು ನಾವು ಈ ದೇಶದಲ್ಲಿ ಪ್ರಧಾನಿ ಮಾಡಿಬಿಡ್ಬೋದಲ್ಲ. ಇದೆಲ್ಲವನ್ನು ಮೀರಿದಂಥ ದೇಶವನ್ನು ಮುನ್ನಡೆಸಲಿಕ್ಕೆ ಇರಬೇಕಾದಂಥ ಅದ್ಭುತವಾದಂಥ ಮುತ್ಸದ್ದಿತನ ಚಾತುರ್ಯ ಜೊತೆಗೆ ದೇಶದ ಬಗ್ಗೆ ಅಪಾರವಾದಂಥ ಪ್ರೀತಿ, ಇವೆಲ್ಲ ಇದ್ದಾಗ ಮಾತ್ರ ಆತನಿಗೆ ದೇಶದ ಪ್ರಧಾನಿ ಆಗಲಿಕ್ಕೆ ಅರ್ಹತೆ ಬರುತ್ತೆ. ಅಂಥವರಿಗೆ ಮಾತ್ರ ಈ ದೇಶದ ಜನ ಒಪ್ತಾರೆ. ಇಲ್ಲದೆ ಹೋದರೆ ನರೇಂದ್ರ ಮೋದಿಗೆ ರಸ್ತೆಯ ಇಕ್ಕೆಲಗಳಲ್ಲಿ ಲಕ್ಷ ಲಕ್ಷ ಜನ ಏಕಕಾಲಕ್ಕೆ ಆ ರೀತಿ ಭೋಪರಾಕ್ ಹೇಳುವಂಥ ಸ್ಥಿತಿ ಬರ್ತಿರಲಿಲ್ಲ. ನರೇಂದ್ರ ಮೋದಿಗೆ ಆ ಕ್ವಾಲಿಟಿಗಳಿದಾವೆ ಅನ್ನುವಂಥ ಕಾರಣಕ್ಕೋಸ್ಕರ ಜನ ಅವರನ್ನು ಆ ಮಟ್ಟಿಗೆ ಆರಾಧಿಸ್ತಾರೆ, ನಂಬುತ್ತಾರೆ. ನಿನ್ನೆ ಅಮಿತ್ ಶಾ ಅವ್ರ ಭಾಷಣ ಬೇರೆ ಇತ್ತು ಬಿಹಾರದಲ್ಲಿ, ಭಾಳ ಮಜಾ ಇತ್ತು. ಅವರು ಚೆನ್ನಾಗಿ ಹೇಳಿದ್ರು. ಏನಂತ ಹೇಳಿದ್ರು ಅಂದರೆ, ನೋಡಿ, ಒಂದು ವೇಳೆ TejaswiYadav ಈ ಬಿಹಾರದ ಮುಖ್ಯಮಂತ್ರಿ ಆದ ಅಂತ ತಿಳ್ಕೊಳ್ಳಿ, ಆವಾಗ ಮೂರು ಹೊಸ ಖಾತೆಗಳ ನಿರ್ಮಾಣ ಮಾಡಬೇಕಾಗತ್ತೆ. ಏನಪ್ಪ ಮೂರು ಖಾತೆಗಳು? ಮೊದಲನೇದಾಗಿ ಇಲ್ಲಿ ಅಪಹರಣದ ಒಂದು ಖಾತೆ ಮಾಡಬೇಕು. ಏಕೆಂದರೆ ಈ ತೊಂಬತ್ತರ ದಶಕದಲ್ಲಿ ಲಾಲು ಯಾದವ್ ಸರ್ಕಾರದಲ್ಲಿ ಅಪಹರಣ ಮಾಡಿದಂತ ಮಾಡುವ ತಾ ತಾಕತ್ತಿರುವ ವ್ಯಕ್ತಿಗೆ, ಅಪಹರಣಕಾರನಿಗೆ ಟಿಕೆಟ್ ಕೊಡುವಂಥ ಸಂಪ್ರದಾಯ ಇತ್ತು. ಜಂಗಲ್ ರಾಜ್ ಅಂತ ಸ್ವತಃ ಕೋರ್ಟ್ ಹೇಳಿಬಿಟ್ಟಿದೆ. ಶಬ್ದವನ್ನು ಜಂಗಲ್ ರಾಜ್ ಅಂತ ಶಬ್ದ ಇಟ್ಟಿದ್ದೇ ಪಟ್ನಾ ಹೈಕೋರ್ಟು, ಸುಪ್ರೀಂ ಕೋರ್ಟ್ಗಳು. ಆಯಿತಾ? ಎರಡನೇದು ವಸೂಲಿ ಖಾತೆ ಇಡಬೇಕು. ಅಪಹರಣ ಆದಮೇಲೆ ವಸೂಲಿ ಆಗ್ಬೇಕಲ್ಲ, ಅದಕ್ಕೊಂದು ಖಾತೆ ಇರಬೇಕು. ಮೂರನೇದು ಹತ್ಯೆಯದೊಂದು ಖಾತೆ ಇಡಬೇಕು. ಮೂರು ಸಚಿವಾಲಯಗಳನ್ನು ಪ್ರಾರಂಭ ಮಾಡಬೇಕು. ಒಂದು ವೇಳೆ TejaswiYadav ಮುಖ್ಯಮಂತ್ರಿ ಆಗಿದ್ದೇ ಆದರೆ ದುರ್ದೈವಕ್ಕೆ ಬಿಹಾರದಲ್ಲಿ ಈ ಮೂರು ಖಾತೆಗಳನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕಾದ ಅಗತ್ಯತೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಆ ಸಂದರ್ಭದಲ್ಲಿ ಗೋಪಾಲ್ಗಂಜಿನ ಒಬ್ಬ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ನಮ್ಮಲ್ಲಿ ಡಿ ಸಿ ಅಂತ ಕರಿತೀವಿ ನಾವು, ಜಿಲ್ಲಾಧಿಕಾರಿ, ಆತನ ಕೊಲೆಯ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡಿ ನೋಡಿ, ಜಂಗಲ್ ರಾಜ್ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕೃಷ್ಣಯ್ಯ ಎನ್ನುವಂಥ ಒಬ್ಬ ದಲಿತ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಗೋಪಾಲ್ಗಂಜಿನಲ್ಲಿ, ಆತನನ್ನು ಜೀಪಿನಿಂದ ಎಳೆದು ತಂದು ಆನಂದ್ ಶಂಕರ್ ಸಿಂಗ್ ಅನ್ನುವಂಥ ವ್ಯಕ್ತಿ ಹತ್ಯೆ ಮಾಡ್ತಾನೆ. ಒಬ್ಬ ಡಿ ಸಿಯನ್ನು ಹಾಡೇ ಹಗಲು ಜನರ ಎದುರುಗಡೆ ಆತನ ಹತ್ಯೆ ಆಗತ್ತೆ, ಡಿಸ್ಟ್ರಿಕ್ಟ್ ಕಮಿಷನರ್ದು, ಡೆಪ್ಟಿ ಕಮಿಷನರ್ದು. ಆನಂದ್ ಶಂಕರ್ ಸಿಂಗ್ಗೆ ಮುಂದೆ ಶಿಕ್ಷೆ ಆಯಿತು. ಶಿಕ್ಷೆ ಆಗಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಮೊಟ್ಟ ಮೊದಲ ಫಾಸಿ ಶಿಕ್ಷೆ ಆತನಿಗೆ ಆಗಿದ್ದು, ನೆನ್ಪಿಟ್ಕೊಳ್ಳಿ, ಆನಂದ್ ಶಂಕರ್ ಸಿಂಗ್. ಆದ ಮೇಲೆ ಆತ ಅಪೀಲ್ ಹೋಗ್ತಾನೆ. ಅಪೀಲ್ ಹೋದಾಗ ಈತನ ಮೃತ್ಯುದಂಡ ಏನಿದೆಲ್ಲ, ಫಾಸಿ ಹಾಕೋದೇನು, ನೇಣುಗಂಬಕ್ಕೆ ಏರಿಸೋದೇನಿದೆಲ್ಲ, ಅದನ್ನು ಕಡಿಮೆ ಮಾಡಿ ಜೀವಾವಧಿ ಶಿಕ್ಷೆಯನ್ನಾಗಿ ಬದಲಿಸಲಾಗುತ್ತೆ. ಮುಂದೆ ದುರ್ದೈವಕ್ಕೆ ಕಾನೂನನ್ನೇ ಬದಲಿ ಮಾಡಿ ಪಲ್ಟು ರಾಮ್ ಇದಲ್ಲ, ನಿತೀಶ್ ಕುಮಾರ್, ಆತ ಒಬ್ಬ ಅಧಿಕಾರಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸುವಾಗ ಆದಂಥ ಹತ್ಯೆ ಆನಂದ್ ಸಿಂಗ್ನಿಂದ, ಅದನ್ನು ಕಡಿಮೆ ಮಾಡಿ ಈಗ ಆತ ಬಿಡುಗಡೆಯಾಗಿ ಹೊರಗಡೆ ಇದ್ದಾನೆ. ಆತನ ಪತ್ನಿ ಲವ್ಲಿ ಆನಂದ್ ಅಂತೆ, ಆಕೆ ಕೂಡ ಸಂಸತ್ ಸದಸ್ಯೆ ಆಗಿದ್ದಾಳೆ. ಇಂಥ ಸ್ಥಿತಿ ಅಲ್ಲಿತ್ತು. ನಾನು ಬಿಹಾರದ ಒಂದು ಹಿಂದಿ ಚಾನಲನ್ನು ನೋಡ್ತಾ ಇದ್ದೆ, ಸ್ಥಳೀಯ ಚಾನಲ್. ನಮಗೇನಾಗತ್ತೆ, ರಾಷ್ಟ್ರೀಯ ವಾಹಿನಿಗಳಲ್ಲಿ ಅಲ್ಲಿಯ ಸೂಕ್ಷ್ಮತೆಗಳು ಸಿಗೋದಿಲ್ಲ, ಸಣ್ಣ ಸಣ್ಣ ಕದಲಿಕೆಗಳು ಗೊತ್ತಾಗೋದಿಲ್ಲ. ಆ ಬಿಹಾರದ ಒಂದು ಚಾನಲ್ನಲ್ಲಿ ಪಟ್ನಾದಲ್ಲಿ ಡಿಸ್ಕಷನಲ್ಲಿ ಕೂತಂಥ ಒಬ್ಬ ವ್ಯಕ್ತಿ, ಯೂರಾಲಜಿಸ್ಟ್ ಅಂತ ಡಾಕ್ಟ್ರು, ಆತ ಹೇಳ್ತಾ ಇದ್ರು, ಎಂಬತ್ತರ ದಶಕದಲ್ಲಿ ಇಂಗ್ಲೆಂಡ್ನಲ್ಲಿ ಮೆಡಿಕಲ್ ಓದಿ ಅವರು ಭಾರತಕ್ಕೆ ಬರ್ತಾರೆ. ಅವಾಗ ಇಂಗ್ಲೆಂಡ್ನಲ್ಲಿರುವಂಥ ಉಳಿದ ವೈದ್ಯರು ಹೇಳ್ತಾರೆ, ಸಹೋದ್ಯೋಗಿಗಳು ಏನಂತಂದರೆ, ಸ್ವಾಮಿ ನೀವು ಇಂಗ್ಲೆಂಡ್ನಲ್ಲಿ ಇಷ್ಟೆಲ್ಲ ಓದಿ ಡಾಕ್ಟ್ರಿ ಮಾಡಲಿಕ್ಕೆ ನೀವು ಅಲ್ಲಿಗೆ ಯಾಕೆ ಹೋಗ್ತೀರಿ, ಮೆಡಿಕಲ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಿಹಾರಕ್ಕೆ ಯಾಕೆ ಹೋಗ್ತೀರಿ, ಅಂಥ ಬಿಹಾರದಲ್ಲಿ ಹೋಗಿ ಕೆಲಸ ಮಾಡಬೇಕಾದ ಅಗತ್ಯತೆ ಇದೆಯಾ? ಅವಾಗ ಆತ ಹೇಳ್ತಾರೆ, ಇಲ್ಲ, ನನ್ನ ರಾಜ್ಯದ ಜನರಿಗೆ, ನನ್ನ ತಾಯ್ನಾಡಿಗೆ ನಾನು ಸೇವೆ ಸಲ್ಲಿಸಬೇಕು ಅಂತ ಹೋಗ್ತೇನೆ. ಅವಾಗ ಎದುರುಗಡೆ ಇರೋರು ಕೌಂಟರ್ ಮಾಡ್ತಾರೆ, ಅಲ್ಲ ಸ್ವಾಮಿ ಜಂಗಲ್ ರಾಜ್ ಇತ್ತು, ಜಂಗಲ್ ರಾಜ್ನಲ್ಲಿ ನೀವು ಹೋಗಿ ಏನು ಮಾಡಿದ್ರಿ? ಯಾಕಂದ್ರೆ ಅವಾಗ ಡಾಕ್ಟರ್ಗಳ ಅಪಹರಣ ಭಾಳ ದೊಡ್ಡದಾದಂಥ ದಂಧೆ ಆಗಿತ್ತಲ್ಲಿ. ದುಡ್ಡಿದ್ದವರು, ಡಾಕ್ಟ್ರುಗಳು, ಎಂಜಿನಿಯರ್ಗಳು, ಅವ್ರನ್ನ ಅಪಹರಣ ಮಾಡೋದು, ಅಪಹರಣ ಮಾಡಿ ಎಮ್ ಎಲ್ ಎ ಮನೆಯಲ್ಲಿ, ಮಂತ್ರಿಗಳ ಮನೆಯಲ್ಲಿ ಕೂಡ ಹಾಕೋದು. ನೀವು ಎರಡು ಸಾವಿರದ ಐದರ ಒಂದು ಸಿನಿಮಾ ಬಂತು, ಭಾಳ ಚೆನ್ನಾಗಿದೆ ಅದು, ಅಪಹರಣ ಅಂತೇಳಿ. ಸಾಧ್ಯ ಆದ್ರೆ ನೋಡಿ ನೀವು. ಆ ಸಿನಿಮಾದಲ್ಲಿ ಇದೆಲ್ಲವನ್ನು ತೋರಿಸಲಾಗಿದೆ, ಅಪಹರಣ ಅಂತ ಸಿನಿಮಾ ಹೆಸರು. ಆವಾಗ ಕೇಳ್ತಾರೆ ಡಾಕ್ಟರ್ಗೆ, ಅಪಹರಣ ಸಿಕ್ಕಾಪಟ್ಟೆ ಆಗ್ತಾ ಇತ್ತು, ನೀವು ಯಾಕೆ ಅಲ್ಲಿ ಹೋದ್ರಿ? ಇಲ್ಲ, ನಾನು ಹೋದ ಸಂದರ್ಭದಲ್ಲಿ ಎಂಬತ್ತ್ಮೂರು ಎಂಬತ್ನಾಲ್ಕರ ಸುಮಾರಿಗೆ ಹೋದೆ ನಾನು, ಅವಾಗ ಈ ರೀತಿ ಅಪಹರಣಗಳೆಲ್ಲ ನಡೀತಿರಲಿಲ್ಲ. ತೊಂಬತ್ತರ ದಶಕದ ಈಚೆಗೆ ಯಾವಾಗ LaluYadav ಸರ್ಕಾರ ಬಂತು, ಆ LaluYadav ಸರ್ಕಾರ ಬಂದ ಮೇಲೆ ಈ ರೀತಿ ಅಬ್ಡಕ್ಷನ್ನು, ಈ ರೀತಿ ಜನರಿಂದ ಹಪ್ತಾ ವಸೂಲಿ, ಈ ರೀತಿಯ ಜಂಗಲ್ ರಾಜ್ ಶುರುವಾಗಿದೆ LaluYadav ಕಾಲದಿಂದ. ಅಂದರೆ ಒಂದು ಕಾಲಕ್ಕೆ ಬಿಮಾರು ರಾಜ್ಯ ಅನ್ಸ್ಕೊಂಡಂತ, ಅಂದರೆ ಅತ್ಯಂತ ಬಡತನದಿಂದ ನರಳ್ತಾ ಇರುವಂಥ ರಾಜ್ಯವನ್ನು ಇನ್ನಷ್ಟು ಕುಲಗೇಡು ಮಾಡಿದ್ದು, ಇನ್ನಷ್ಟು ಹಾಳು ಮಾಡಿದ್ದು ಯಾರು ಅಂದರೆ ಈ LaluYadav ಕುಟುಂಬದವರು. ಅದಕ್ಕೆ ಈಗ ಅವರಿಗೆ ಶಿಕ್ಷೆಯನ್ನು ನಿರಂತರವಾಗಿ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಬಂದೊದಗಿದೆ. ನಾನು ನಿನ್ನೆ ಹೇಳಿದೆ ನಿಮಗೆ ಯಾವ ರೀತಿ ಸಮೀಕ್ಷೆಗಳು ಬರ್ತಾ ಇದ್ದಾವೆ ಅಂದರೆ, ಮೊದಲನೇ ಹಂತದ ಚುನಾವಣೆಯ ಫಲಿತಾಂಶ ಏನಿರಬಹುದು ಅಂತ ಒಂದು ಇದನ್ನು ತೋರಿಸ್ತಾ ಇದ್ದಾರೆ. ಮುನ್ಸೂಚನೆ ಏನಪ್ಪ ಅಂದರೆ, ಎಪ್ಪತ್ತಾರರಿಂದ ಎಪ್ಪತ್ತೆಂಟು ಸ್ಥಾನಗಳು ಎನ್ ಡಿ ಎಗೆ, ಅಂದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಯುನ ಗ್ರೂಪ್ಗೆ, ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಗುಂಪಿಗೆ. ಆ ಕಡೆ ನೋಡಿದರೆ ನಲವತ್ತಾರು ಸ್ಥಾನ, ನಲವತ್ತೆಂಟು ಬಂದರೆ ಹೆಚ್ಚು, ನಲವತ್ತು ನಲವತ್ತೆರಡು ಸ್ಥಾನವರೆಗೂ ಬರಬಹುದು. ಎಂಬತ್ತು ನಲವತ್ತರ ರೇಷಿಯೋದಲ್ಲಿ ಸೀಟುಗಳು ಬರುವ ಸಾಧ್ಯತೆ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲಿಗೆ ಇವರ ಬಗ್ಗೆ ಇನ್ನೂ ಜನರಿಗೆ ಆ ಕೋಪ, ಆ ಸಿಟ್ಟು ಏನಿದೆಯಲ್ಲ ಇನ್ನೂ ಹೋಗಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಇಲ್ಲಿ ಚಾಲುಗಿರಿ ಮಾಡಿದ್ಯಾರಪ್ಪ ಅಂದರೆ ಈ TejaswiYadav. TejaswiYadav ಏನು ಮಾಡಿದಾನೆ ಅಂದರೆ, ಒಂದು ತೊಂಬತ್ತು ಸೀಟ್ ಏನಿದಾವಲ್ಲ, ತನ್ನ ತೊಂಬತ್ತು ಸೀಟ್, ನೂರ ಇಪ್ಪತ್ತೊಂದರಲ್ಲಿ ತೊಂಬತ್ತು ಸೀಟು, ತೊಂಬತ್ತು ಸೀಟ್ ಎಲ್ಲೂ ಭಾರತೀಯ ಜನತಾ ಪಾರ್ಟಿ ಜೊತೆ ಫೈಟ್ಗೆ ಹಾಕೇ ಇಲ್ಲ ಅಂತ, ಪೈಪೋಟಿ ಬೀಳಬಾರ್ದು ಅಂತ ಎಲ್ಲ ನಿತೀಶ್ ಕುಮಾರ್ ಪಕ್ಷದ ಜೆ ಡಿ ಯು ಎದುರುಗಡೆ ತನ್ನ ಅಭ್ಯರ್ಥಿಗಳನ್ನ ಹಾಕಿದ್ದಾನೆ. ಎಲ್ಲೆಲ್ಲಿ ತಾನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಕ್ಕಾಗೋದಿಲ್ಲ ಅನ್ನುವಂಥ ವಿಚಾರ ಇದೆ ಬರ್ತಲ್ಲ, ಅಲ್ಲೆಲ್ಲ ಕಾಂಗ್ರೆಸ್ಸಿಗೆ ಬಿಟ್ಕೊಟ್ಟಿದ್ದಾನೆ. ಹೀಗಾಗಿ RahulGandhi ಬರ್ಕೊಂಡು ಓಡಾಡ್ತಾ ಇದ್ದಾರೆ, ಓಟ್ ಚೋರಿ ಓಟ್ ಚೋರಿ ಅಂತೇಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.